ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವು ಮಾದಿಗ ಸಮಾಜಕ್ಕೆ ಒಳ ಮೀಸಲಾತಿ ಕಲ್ಪಿಸುವ ಭರವಸೆ ನೀಡಿ ವರ್ಷಗಳೇ ಉರುಳುತ್ತಿದ್ದು, ನಿರಾಸಕ್ತಿ ತೋರುತ್ತಿರುವ ನಡೆ ಖಂಡಿಸಿ ಇದೇ ಆಗಸ್ಟ್ ಒಂದರಂದು ಅರೆಬತ್ತಲೆ ಹೋರಾಟ ರೂಪಿಸಲಾಗಿದೆ ಎಂದು ಮಾದಿಗ ಸಮಾಜದ ಯುವ ಮುಖಂಡ ಆಕಾಶ್ ಕೊಳ್ಳೂರ್ ಅವರು ಹೇಳಿದರು. ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸರ್ಕಾರವು ಗ್ಯಾರಂಟಿ ಯೋಜನೆ ಅನುಷ್ಠಾನಗೊಳಿಸಿದ್ದು, ಇದೀಗ ಆರನೇ ಗ್ಯಾರಂಟಿಯಾಗಿ ಒಳ ಮೀಸಲಾತಿ ಜಾರಿಗೊಳಿಸುವ ವಿಶ್ವಾಸ ಹೊಂದಿದ್ದೇವೆ ಎಂದರು. ಜಿಲ್ಲಾ ಮುಖಂಡ ಗೋಪಾಲರಾವ್ ಕಟ್ಟಿಮನಿ ಅವರು ಮಾತನಾಡಿ, ಜಿಲ್ಲೆಯ ಪ್ರತಿ ತಾಲೂಕಿನಿಂದ ಸುಮಾರು ಐದುನೂರರಿಂದ ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಆಗಮಿಸಿ ಇದೇ ಆಗಸ್ಟ್ ಒಂದರಂದು ಕಲಬುರಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಬೃಹತ್ ಅರೆಬತ್ತಲೆ ಪ್ರತಿಭಟನೆ ಆಯೋಜಿಸಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಜಗನ್ನಾಥ್ ಕಟ್ಟಿ, ಶಾಮರಾವ್ ಓಂಕಾರ್, ಸುರೇಶ್ ಶೇರಿಕರ್, ಪ್ರದೀಪ್ ಮೇತ್ರಿ, ನಾಗಾರ್ಜುನ್ ಕಟ್ಟಿ, ಮಚೇಂದ್ರ ಶೇರಿಕರ್, ಜಗನ್ನಾಥ್ ಚಿಮ್ಮಂಚೋಡ್, ರೇಣುಸಿದ್ದಪ್ಪ ಚಿಮ್ಮಂಚೋಡ್, ರಾಜಶೇಖರ್ ದಂಡಿನ್ ಇತರರು ಹಾಜರಿದ್ದರು.
ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಅರಬೆತ್ತಲೆ ಮೆರವಣಿಗೆಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಸಮಾಜ ಬಾಂಧವರು ಕೈಗೊಂಡಿದ್ದಾರೆ. ಯಾವ ಒಂದು ಕಾರಣಕ್ಕಾಗಿ ಅಂತಂದರೆ, ಮಾದಿಗರ ಬೇಡಿಕೆ, ಮಾದಿಗ ಸಮಾಜದ ವರ್ಷಗಳ ಬೇಡಿಕೆ ಒಳ ಮೀಸಲಾತಿ ಜಾರಿಗೆ ಆಗಬೇಕು ಅನ್ನೋದು ಅದು ತಮಗೆಲ್ಲರಿಗೂ ಗೊತ್ತಿರಕ್ಕಂಥ ವಿಷಯ. ಆದರೆ ಕಳೆದ ಒಂದು ವರ್ಷದ ಹಿಂದೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಳ ಮೀಸಲಾತಿ ಜಾರಿಗೆ ಆಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಮೂವತ್ತರಿಂದ ಮೂವತ್ತೈದು ವರ್ಷಗಳ ಸತತ ಕಾಲ ಹೋರಾಟ ಮಾಡ್ತಾ ಒಂದು ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಒಂದು ಪ್ರಮುಖವಾದ ಒಂದು ಐತಿಹಾಸಿಕದ ತೀರ್ಪನ್ನು ಕೊಡುತ್ತೆ. ಏನು ಆ ತೀರ್ಪು ಅಂತಂದ್ರೆ, ಒಳ ಮೀಸಲಾತಿ ಜಾರಿಗೆ ಆಗಬೇಕು. ಒಳ ಮೀಸಲಾತಿ ಜಾರಿಗೆ ಆಗಬೇಕಾದ್ರೆ ಆ ರಾಜ್ಯಗಳಿಗೆ ಏನಪ್ಪ ಅಂತಂದ್ರೆ ಆಯಾ ಸರ್ಕಾರ ಸರ್ಕಾರಗಳಿಗೆ ಬಿಟ್ಟಿದ್ದು, ಆ ಸರ್ಕಾರಗಳು ಸರ್ಕಾರಗಳು ಮಾಡಬೇಕು ಅಂತಕ್ಕಂಥ ಐತಿಹಾಸಿಕ ತೀರ್ಪು ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಸುಪ್ರೀಂ ಕೋರ್ಟ್ ಅವನು ಆದೇಶ ಆದೇಶ ಮಾಡಿತ್ತು.